ಲಗ್ನದಿಂದ ಆರನೇ ಭಾವದಲ್ಲಿ ಕೇತುವಿದ್ದರೆ ಉದಾರಿಯಾಗಿರುತ್ತಾನೆ. ಅಂದರೆ ದಾನ ಧರ್ಮಗಳನ್ನು ಮಾಡುತ್ತಿರುತ್ತಾನೆ. ಉತ್ತಮ ಗುಣವಂತನಾಗುತ್ತಾನೆ. ದೃಢ ಶರೀರ ಉಳ್ಳವನಾಗಿರುತ್ತಾನೆ. ಪ್ರಸಿದ್ಧನಾಗಿರುತ್ತಾನೆ. ಶತ್ರುವೃದ್ಧಿ ಇರುವಾತನು, ಅಂದರೆ ಇವನಿಗೆ ಶತ್ರುಗಳ ಕಾಟ ಸದಾ ಇರುತ್ತದೆ. ಪ್ರಭುತ್ವ ಉಳ್ಳವನು, ಇಷ್ಟಾರ್ಥ ಸಿದ್ಧಿಯನ್ನು ಹೊಂದುತ್ತಿರುವಾತನು, ಅಂದರೆ ನಿಧಾನವಾಗಿ ಜೀವನಕ್ಕೆ ಬೇಕಾದ ಸಲಕರಣೆಗಳನ್ನು ಹೊಂದುತ್ತಿರುತ್ತಾನೆ. ಬಂಧುಗಳನ್ನು ಕಂಡರೆ ಪ್ರೀತಿಯುಳ್ಳವನಾಗಿರುತ್ತಾನೆ. ಪ್ರಸಿದ್ಧ ವಿದ್ವಾ ವಿದ್ಯಾವಂತ, ಇವನ ವಿದ್ಯೆಯಲ್ಲಿ ಪ್ರಶ್ನೆ ಮಾಡುವಂತಹದ್ದೇನೂ ಇರುವುದಿಲ್ಲ. ಒಳ್ಳೆಯ ವಿದ್ಯೆಯನ್ನು ಕರಗತ ಮಾಡಿಕೊಂಡಿರುತ್ತಾನೆ. ಹಾಗೆ ಯಶೋವಂತನಾಗಿರುತ್ತಾನೆ. ಮಾವನಿಂದ ಮಾನನಾಶ, ಅಂದರೆ ಹೆಂಡತಿ ಕೊಟ್ಟ ಮಾವನಿಂದ ಮಾನಹರಣವಾಗುವುದು. ಹೆಂಡತಿ ಮಾಡುವ ತಪ್ಪಿನಿಂದ ಈ ಜಾತಕನಿಗೆ ಕೆಟ್ಟ ಹೆಸರು ಬಂದು ಅದನ್ನು ಊರ ತುಂಬ ಹೇಳಿಕೊಂಡು ಬರುತ್ತಾನೆ. ಶತ್ರುನಾಶ, ಅಲ್ಲಿ ಶತ್ರು ವೃದ್ಧಿ ಅಂತ ಮೇಲೆ ಹೇಳಿದೆ, ಆದರೆ ಇಲ್ಲಿ ಶತ್ರುನಾಶ. ಶತ್ರುಗಳು ಹುಟ್ಟಿಕೊಂಡರೂ ಅದನ್ನು ನಾಶ ಮಾಡುವ ಶಕ್ತಿ ಇವನಿಗಿರುತ್ತದೆ. ಪಶು ಸುಖಿ, ಅಂದರೆ ಪಶುಗಳನ್ನು ಸಾಕುವುದರಲ್ಲಿ ಇವನು ಮನಸ್ಸಂತೋಷವನ್ನು ಕಂಡುಕೊಳ್ಳುತ್ತಾನೆ. ವಿಘ್ನನಾಶಕರ, ಕೆಟ್ಟ ಮನಸ್ಸು, ರೋಗರಹಿತನಾಗಿರುತ್ತಾನೆ.